Wild card ಎಂಟ್ರಿಗೆ ದೊಡ್ಮನೆ ಧಗಧಗ. Bigg Boss Kannada 11ರ ಆಟ 50ನೇ ದಿನಕ್ಕೆ ಕಾಲಿಟ್ಟಿದೆ. ಅನುಷಾ ರೈ ದೊಡ್ಮನೆ ಆಟದಿಂದ ಎಲಿಮಿನೇಷನ್ ಆಗ್ತಿದ್ದಂತೆ ಡಬಲ್ ವೈಲ್ಡ್ ಕಾರ್ಡ್ ಸ್ಪರ್ಧಿಗಳ ಎಂಟ್ರಿಗೆ ಮನೆ ಶೇಕ್ ಆಗಿದೆ. ದೊಡ್ಮನೆಯ ಪ್ರಬಲ ಸ್ಪರ್ಧಿಗಳನ್ನೇ ಶೋಭಾ ಶೆಟ್ಟಿ ಮತ್ತು ರಜತ್ ಟಾರ್ಗೆಟ್ ಮಾಡಿದ್ದಾರೆ. ವಾಹಿನಿಯು ರಿಲೀಸ್ ಮಾಡಿರುವ ಹೊಸ ಪ್ರೋಮೋದಲ್ಲಿ ಬಿಗ್ ಬಾಸ್ ಮನೆಯೊಳಗೆ ಶೋಭಾ ಶೆಟ್ಟಿ ಮತ್ತು ರಜತ್ ಆಗಮಿಸಿದ್ದಾರೆ. ಇವರಿಬ್ಬರ ಎಂಟ್ರಿ ಕಂಡು ಮನೆಯವರು ಕೊಂಚ ಶಾಕ್ ಆಗಿರೋದಂತೂ ನಿಜ. ಮನೆಯೊಳಗೆ ಬರ್ತಿದ್ದಂತೆಯೇ ಅವರಿಬ್ಬರಿಗೂ ಬಿಗ್ ಬಾಸ್ ಒಂದು ಟಾಸ್ಕ್ ನೀಡಿದ್ದಾರೆ. ಅದೇನಂದ್ರೆ, ಈಗಾಗಲೇ ಒಳಗಿರುವ ಸ್ಪರ್ಧಿಗಳ ಬಗ್ಗೆ ಅಭಿಪ್ರಾಯ ತಿಳಿಸುತ್ತಾ ಒಂದೊಂದು ತೆಂಗಿನಕಾಯಿಯನ್ನ ಒಡೆದು ಹಾಕಬೇಕು. ಈ ವೇಳೆ ನೀವು ಸ್ಟಾರ್ಟಿಂಗ್ನಿಂದ ಕಿತ್ ದಬಾಕದೇ ಇರೋದನ್ನ ನಾನು ವೈಲ್ಡ್ ಕಾರ್ಡ್ ಎಂಟ್ರಿಯಿಂದ ಕಿತ್ ದಬಾಕ್ತೀನಿ ಎಂದು ರಜತ್ ಅವರು ಸಖತ್ ಆಟಿಟ್ಯೂಡ್ನಲ್ಲಿ ಹೇಳುತ್ತಾ ತೆಂಗಿನಕಾಯಿ ಒಡೆದು ಹಾಕಿದ್ದಾರೆ. ಉಗ್ರಂ ಮಂಜು ಸ್ನೇಹಕ್ಕೆ ನಂಬಲು ಅರ್ಹವಲ್ಲದ ವ್ಯಕ್ತಿ. ಅವರ ಬಗ್ಗೆ ಇವರು ಮಾತಾಡ್ತಾರೆ, ಇವರ ಬಗ್ಗೆ ಅವರು ಮಾತಾಡ್ತಾರೆ. ಅತ್ತ ಗೌತಮಿ ಅವರು ಮುಖವಾಡವನ್ನ ಇನ್ನೂ ಹಾಕೊಂಡಿದ್ದಾರೆ. ಆ ಒಂದು ಮುಖವಾಡವನ್ನ ನಾನು ಬಯಲು ಮಾಡಬಹುದು ಎಂದು ಹೇಳಿದ್ದಾರೆ. ಹೀಗೆ ಗೌತಮಿ ಹೆಸರು ಹೇಳಿ ಶೋಭಾ ತೆಂಗಿನಕಾಯಿ ಒಡೆದ್ರು. ಆದ್ರೆ ಅದು ಒಡಿಲಿಲ್ಲ. ಆಗ ಗೌತಮಿಗೆ ನಗುವನ್ನ ತಡೆಯಲಾಗ್ಲಿಲ್ಲ. ಅಂದ್ಹಾಗೆ ಕನ್ನಡತಿ ಶೋಭಾ ಶೆಟ್ಟಿ ಅವರು ಕಳೆದ ತೆಲುಗಿನ ಬಿಗ್ ಬಾಸ್ 7ಕ್ಕೆ ಸ್ಪರ್ಧಿಯಾಗಿ ಆಟ ಆಡಿ ಪ್ರೇಕ್ಷಕರ ಗಮನ ಸೆಳೆದಿದ್ರು. ಅಗ್ನಿಸಾಕ್ಷಿ, ನಮ್ಮರುಕ್ಕು ಸೇರಿದಂತೆ ಹಲವು ಸೀರಿಯಲ್ಗಳಲ್ಲಿ ನಟಿಸಿದ್ದಾರೆ. ಇನ್ನು 2013ರಲ್ಲಿ ಕನ್ನಡ ಕಿರುತೆರೆಯ ರಿಯಾಲಿಟಿ ಶೋ ಮೂಲಕ ಜನರಿಗೆ ಪರಿಚಯವಾದ ರಜತ್ ಅವರು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. Digital desk, public music.